ಇತ್ತೀಚೆಗೆ ಅಹಮದಾಬಾದ್ನಲ್ಲಾದಂತಹ ವಿಮಾನ ಪತನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಹಮದಾಬಾದ್ನಲ್ಲಾದಂತಹ ವಿಮಾನ ಪತನ ದುರಂತ ಪ್ರಕರಣ ದುರಂತದಲ್ಲಿ ಮೃತಪಟ್ಟವರ ಸಂಖ್ಯೆ 274ಕ್ಕೆ ಏರಿಕೆಯಾಗಿದೆ. 241 ಪ್ರಯಾಣಿಕರು ಹಾಗೂ 33 ಇತರರು ದುರ್ಮರಣವನ್ನು ಹೊಂದಿದ್ದಾರೆ. ಅವಶೇಷಗಳಡಿ ಸಿಲುಕಿದ್ದಂತಹ 29 ಮೃತದೇಹಗಳನ್ನು ಹೊರಕ್ಕೆ ತೆಗೆಯಲಾಗಿದೆ. ಅಪಘಾತದಲ್ಲಿ 10 ಮಂದಿ ವೈದ್ಯರು ಮೃತಪಟ್ಟಿದ್ದರು. ಬಿಜೆ ಮೆಡಿಕಲ್ ಕಾಲೇಜಿನ ವೈದ್ಯರು ದುರ್ಮರಣವನ್ನು ಹೊಂದಿರುವಂಥದ್ದು. ಹಾಸ್ಟೆಲ್ನಲ್ಲಿ ವೈದ್ಯರು ಹಾಗೂ ಕುಟುಂಬ ಸದಸ್ಯರಿದ್ದರು. ಹಾಸ್ಟೆಲ್ಗೆ ಡಿಕ್ಕಿ ಹೊಡೆದಂಥ ಪರಿಣಾಮ ಅಲ್ಲಿದ್ದಂಥವರು ಸತ್ತಿದ್ದಾರೆ. ಟೀ ಅಂಗಡಿಯಲ್ಲಿದ್ದಂತಹ 14 ವರ್ಷದ ಬಾಲಕನ ಶವವೂ ಕೂಡ ಪತ್ತೆಯಾಗಿರುವಂಥದ್ದು. ಅವಶೇಷಗಳಡಿ ಒಟ್ಟು 29 ಮೃತದೇಹಗಳನ್ನ ಇದೀಗ ಹೊರಗೆ ತೆಗೆಯಲಾಗಿದೆ. ಅಪಘಾತದಲ್ಲಿ ಆ ಒಂದು ಹಾಸ್ಟೆಲ್ ಬಿಲ್ಡಿಂಗ್ನಲ್ಲಿ 10 ಡಾಕ್ಟರ್ಸ್ ಕೂಡ ಇದ್ದರು, ಅವರು ಕೂಡ ಮೃತಪಟ್ಟಿದ್ದಾರೆ. ಬಿಜೆ ಮೆಡಿಕಲ್ ಕಾಲೇಜಿನ ವೈದ್ಯರು ಅವರು ಕೂಡ ದುರ್ಮರಣವನ್ನು ಹೊಂದಿರುವಂಥದ್ದು. ಹಾಸ್ಟೆಲ್ನಲ್ಲಿ ಆ ಸಮಯಕ್ಕೆ ಡಾಕ್ಟರ್ಸ್ ಮತ್ತು ಕುಟುಂಬ ಸದಸ್ಯರು ಕೂಡ ಇದ್ದರು ಮತ್ತು ಟೀ ಅಂಗಡಿ ಬಳಿ ನಿಂತಿದ್ದಂತಹ 14 ವರ್ಷದ ಬಾಲಕ ಕೂಡ ಸಾವನ್ನಪ್ಪಿದ್ರು. ಅವರ ಶವವನ್ನು ಕೂಡ ಹೊರತೆಗೆಯಲಾಗಿದೆ. ಈ ಒಂದು ವಿಮಾನ ದುರಂತ ಪ್ರಕರಣದಲ್ಲಿ ಸಂಬಂಧಪಟ್ಟಂತೆ ಒಟ್ಟು ಸಾವಿನ ಸಂಖ್ಯೆ ಆಗಿರುವಂಥದ್ದು 274. 33 ಜನ ಇತರರು ಕೂಡ ದುರ್ಮರಣವನ್ನು ಹೊಂದಿರುವಂಥದ್ದು. 241 ಪ್ರಯಾಣಿಕರಿದ್ದರು, ಅವರ ಜೊತೆಗೆ 33 ಜನ ಹೊರಗಿನವರು. ಈಗಾಗಲೇ 33ರಲ್ಲಿ 29 ಮೃತದೇಹಗಳನ್ನು ಹೊರಕ್ಕೆ ತೆಗೆಯಲಾಗಿದೆ. ಆ ಒಂದು ಹಾಸ್ಟೆಲ್ ಬಿಲ್ಡಿಂಗ್ನಲ್ಲಿದ್ದಂಥವರು ಕೂಡ ಮೃತಪಟ್ಟಿರುವಂಥದ್ದು, ಸುತ್ತಮುತ್ತ ಇದ್ದಂಥವರು ಮತ್ತು ಟೀ ಅಂಗಡಿ ಬಳಿ ನಿಂತಿದ್ದಂತಹ ಬಾಲಕ, 14 ವರ್ಷದ ಬಾಲಕ, ಅವರು ಕೂಡ ಸಾವನ್ನಪ್ಪಿದ್ದಾರೆ. ಅವಶೇಷಗಳಡಿ ಸಿಲುಕಿದ್ದಂತಹ ಮೃತದೇಹಗಳನ್ನು ಹೊರತೆಗೆಯಲಾಗಿರುವಂಥದ್ದು. ಒಟ್ಟಾರೆ 241, 274 ಟೋಟಲ್ ಸಾವನ್ನಪ್ಪಿರುವಂತಹವರ ಸಂಖ್ಯೆ. 33 ಜನ ವೈದ್ಯರು, ಇತರರು ಸೇರಿದಂತೆ 33 ಹೆಚ್ಚಿನ ಜನರು. ಒಟ್ಟಾರೆ ಸಾವಿನ ಸಂಖ್ಯೆ 274 ಇರುವಂಥದ್ದು. 14 ವರ್ಷದ ಬಾಲಕ ಸೇರಿದಂತೆ ಹಾಸ್ಟೆಲ್ ಬಿಲ್ಡಿಂಗ್ಗೆ ಡಿಕ್ಕಿ ಹೊಡೆದಂತಹ ಪರಿಣಾಮ ವಿಮಾನ ಹಾಸ್ಟೆಲ್ನಲ್ಲಿ ವೈದ್ಯರು ಸೇರಿದಂತೆ, ಬಿಜೆ ಮೆಡಿಕಲ್ ಕಾಲೇಜ್ನ ವೈದ್ಯರು ಸೇರಿದಂತೆ ಒಂದಷ್ಟು ಜನ ಕುಟುಂಬಸ್ಥರು ಕೂಡ ಇದ್ದರು. ಇದರಲ್ಲಿ ಒಂದಷ್ಟು ಜನ ಗಾಯಾಳುಗಳಾಗಿದ್ದಾರೆ. ಅವರನ್ನು ಸಿವಿಲ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಅಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಆದರೆ ಒಟ್ಟಾರೆ ಸತ್ತಂತವರ ಸಂಖ್ಯೆ 274ಕ್ಕೆ ಏರಿಕೆಯಾಗಿರುವಂಥದ್ದು. ಅಹಮದಾಬಾದ್ನಲ್ಲಾದಂತಹ ಈ ಒಂದು ದುರಂತ ಪ್ರಕರಣ ಸಂಪೂರ್ಣವಾದ ರಕ್ಷಣಾ ಕಾರ್ಯಾಚರಣೆ ಮುಗಿದಿದೆ. ಅವಶೇಷಗಳಡಿ ಸಿಲುಕಿದ್ದಂತಹ ಎಲ್ಲ ಮೃತದೇಹಗಳನ್ನು ಎಲ್ಲರನ್ನ ಹೊರತೆಗೆಯಲಾಗಿದೆ, ಎಲ್ಲವನ್ನ ಕ್ಲಿಯರ್ ಮಾಡಲಾಗಿದೆ. ಇನ್ನೇನು ಹೆಚ್ಚಿನ ತನಿಖೆ ಆರಂಭ ಆಗ್ತಾ ಇದೆ, ಕಾರಣ ಏನು ಅನ್ನುವಂಥದ್ದು. ಆದರೆ ಈ ಒಂದು ದುರಂತದಲ್ಲಿ ಸತ್ತಂತವರ ಒಟ್ಟಾರೆ ಸಂಖ್ಯೆ 274. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೇಘಾನಿ ನಗರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿರುವಂಥದ್ದು.
ಆಕಸ್ಮಿಕ ಸಾವು ಎಂದು ಕೇಸ್ ದಾಖಲಿಸಿಕೊಂಡು ತನಿಖೆಯನ್ನು ಆರಂಭ ಮಾಡಿದ್ದಾರೆ ಮೇಘಾನಿ ನಗರ ಪೊಲೀಸರು. ಗುಜರಾತ್ನ ಅಹಮದಾಬಾದ್ನಲ್ಲಾದಂಥ ಇದು ಒಂದು ದುರಂತ ಪ್ರಕರಣ, ವಿಮಾನದ ಪತನ ಪ್ರಕರಣ. ಮೇಘಾನಿ ನಗರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿರುವಂಥದ್ದು. ಆಕಸ್ಮಿಕ ಸಾವು ಅಂತ ಕೇಸನ್ನು ದಾಖಲಿಸಿಕೊಂಡು ಮೇಘಾನಿ ನಗರ ಪೊಲೀಸರು ತನಿಖೆಯನ್ನು ಆರಂಭ ಮಾಡಿದ್ದಾರೆ. ವಿಮಾನ ದುರಂತ ಕೇಸ್ ತಗೊಳ್ಳೇಬೇಕಾಗತ್ತೆ, ಅದಕ್ಕೊಂದು ಕಾರಣ ಬೇಕಿರುತ್ತೆ. ಆಕಸ್ಮಿಕವಾದಂತಹ ಸಾವು ಅನ್ನುವಂಥ ರೀತಿಯಲ್ಲಿ ಕೇಸನ್ನು ದಾಖಲಿಸಿಕೊಂಡಿದ್ದಾರೆ ಮೇಘಾನಿ ನಗರ ಪೊಲೀಸರು. ಇದಕ್ಕೆ ಇನ್ನೇನು ಕಾರಣ, ಏನು ಎತ್ತ ಅನ್ನುವಂಥದ್ದು ಹೊರಬರಬೇಕಾಗಿದೆ ತನಿಖೆಯಾಗಿ. ಈ ಕಾರಣಕ್ಕೆ ಮೇಘಾನಿ ನಗರ ವ್ಯಾಪ್ತಿಯಲ್ಲಿ ಬರುವಂತಹ ಏರ್ಪೋರ್ಟ್ ಇಲ್ಲಿ ಆದಂತಹ ಒಂದು ದುರಂತ, ಮೇಘಾನಿ ನಗರ ಪೊಲೀಸರು ಇದೀಗ ಇದು ಒಂದು ಆಕಸ್ಮಿಕ ಸಾವು, ಆಕ್ಸಿಡೆಂಟ್ ಅಂತ ಕೇಸನ್ನು ದಾಖಲಿಸಿಕೊಂಡು ತನಿಖೆಯನ್ನು ಆರಂಭ ಮಾಡೋಕ್ಕೆ ಹೊರಟಿದ್ದಾರೆ. ಇಷ್ಟು ಜನರ ಸಾವಿಗೆ ಏನು ಕಾರಣ? ಏರ್ ಇಂಡಿಯಾ ವಿಮಾನ ಸಂಸ್ಥೆ ಕಾರಣ ಆಗತ್ತಾ? ಪೈಲಟ್ ಫಾಲ್ಟಿಂದ ಆದಂಥದ್ದ? ಏನಿದಕ್ಕೆ ಕಾರಣ, ಮೂಲ ಕಾರಣ ಏನು, ಯಾಕಾಗಾಯಿತು, ಏನಾಯಿತು, ಇದೆಲ್ಲವೂ ತನಿಖೆ ಆಗಿ ಹೊರಬರಬೇಕಾಗಿದೆ ಸತ್ಯ. ಆದ ಕಾರಣ ಇದು ಒಂದು ಆಕಸ್ಮಿಕ ಸಾವು ಅಂತ ಕೇಸನ್ನು ದಾಖಲಿಸಿಕೊಂಡಿದ್ದಾರೆ ಮೇಘಾನಿ ನಗರ ಪೊಲೀಸ್ ಠಾಣೆಯವರು. ಅಹಮದಾಬಾದ್ನ ಮೇಘಾನಿ ನಗರ ಸ್ಥಳದಲ್ಲಿ ಆದಂಥ ಇದೊಂದು ದುರಂತ. ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು ದುರಂತ ಸ್ಥಳಕ್ಕೆ ತನಿಖಾಧಿಕಾರಿಗಳು ಭೇಟಿಯನ್ನು ನೀಡಲಿದ್ದಾರೆ. ಘಟನಾ ಸ್ಥಳ ಪರಿಶೀಲಿಸಲಿರುವ ಅಧಿಕಾರಿಗಳು, DCGA ಅಪಘಾತ ಬ್ಯೂರೋನ ಅಧಿಕಾರಿಗಳು ಇಂದು ತನಿಖಾ ಸ್ಥಳಕ್ಕೆ ಭೇಟಿಯನ್ನು ನೀಡಲಿದ್ದಾರೆ. ಹೀಗಾಗಿ ಘಟನಾ ಸ್ಥಳಕ್ಕೆ ಬೇರೆ ಯಾರಿಗೂ ಪ್ರವೇಶವನ್ನು ಕೊಡ್ತಾ ಇಲ್ಲ, ನೋ ಎಂಟ್ರಿ. ಯಾರ ಬೇರೆಯವರಿಗೂ ಕೂಡ ಘಟನಾ ಸ್ಥಳದಲ್ಲಿ ನೆನ್ನೆಗಿಂತ ಇಂದು ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿದೆ. ತನಿಖಾಧಿಕಾರಿಗಳು ಬರ್ತಾ ಇರುವಂತಹ ಕಾರಣದಿಂದ ಬೇರೆ ಯಾರಿಗೂ ಅಲ್ಲಿ ಎಂಟ್ರಿಯನ್ನು ಕೊಡಲಾಗ್ತಾ ಇಲ್ಲ, ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿದೆ. ದುರಂತದ ಸ್ಥಳಕ್ಕೆ ಇವತ್ತು ತನಿಖಾಧಿಕಾರಿಗಳು ಭೇಟಿಯನ್ನು ಕೊಡ್ತಾ ಇದ್ದಾರೆ. ಘಟನಾ ಸ್ಥಳವನ್ನು ಪರಿಶೀಲಿಸಲಿದ್ದಾರೆ ಅಧಿಕಾರಿಗಳು. ಆಗಲೇ ಹೇಳ್ತಾ ಇದ್ವಿ, ಇದಕ್ಕೆ ನಿಜವಾದ ಕಾರಣ, ಮೂಲ ಕಾರಣ ಏನಾಗಿದೆ, ಈ ಸಾವಿಗೆ ನ್ಯಾಯ ಹೇಗೆ ಕೊಡಿಸುವಂಥದ್ದು ತನಿಖೆ ಆಗಬೇಕು. DCGA ಅಪಘಾತ ಬ್ಯೂರೋನ ತನಿಖಾಧಿಕಾರಿಗಳಿಂದ ಈ ಒಂದು ತನಿಖೆ ನಡೆಯುತ್ತೆ. DCGA ಅಪಘಾತ ಬ್ಯೂರೋ ಅಧಿಕಾರಿಗಳು ಇಂದು ಘಟನಾ ಸ್ಥಳಕ್ಕೆ ಭೇಟಿ ನೀಡಲಿದ್ದಾರೆ. ಈ ಒಂದು ಜಾಗಕ್ಕೆ, ದುರಂತ ಆಗಿರುವಂಥ ಈ ಒಂದು ಜಾಗಕ್ಕೆ ಯಾರಿಗೂ ಕೂಡ ಎಂಟ್ರಿ ಕೊಡ್ತಾ ಇಲ್ಲ. ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿದೆ. ಸಾಕ್ಷಿ ನಾಶ ಕೂಡ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಆದ ಕಾರಣ ಯಾರಿಗೂ ಬೇರೆ ಪಬ್ಲಿಕ್ಗಾಗಲಿ ಬೇರೆ ಯಾರಿಗೂ ಕೂಡ ಅಲ್ಲಿ ಎಂಟ್ರಿ ಕೊಡಲಾಗ್ತಾ ಇಲ್ಲ. ಇವರು ತನಿಖಾಧಿಕಾರಿಗಳು, DCGA ಅಪಘಾತ ಬ್ಯೂರೋನ ತನಿಖಾಧಿಕಾರಿಗಳು ಅಲ್ಲಿಗೆ ಹೋಗಲಿದ್ದಾರೆ. ಇವತ್ತು ದುರಂತ ಸ್ಥಳಕ್ಕೆ ಭೇಟಿಯನ್ನು ನೀಡಿ ದಾಖಲೆಗಳನ್ನೆಲ್ಲ ತಗೊಳ್ತಾ ಇದ್ದಾರೆ, ಹೆಚ್ಚಿನ ಇನ್ಫಾರ್ಮೇಷನ್ಸ್ ತಗೊಳ್ತಾರೆ, ಹೇಗಾಯಿತು ಏನಾಯಿತು ಎಲ್ಲವನ್ನು ತಗೊಳ್ತಾರೆ, ತನಿಖೆಯನ್ನು ಆರಂಭ ಮಾಡ್ತಾರೆ.
ಅಹಮದಾಬಾದ್ನಲ್ಲಾದಂಥ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದುರಂತ ಪ್ರಕರಣದ ಬಳಿಕ ಕೇಂದ್ರ ಸರ್ಕಾರ ಅಲರ್ಟ್ ಆಗಿರುವಂಥದ್ದು. ಈ ಒಂದು ದುರಂತದ ಬಳಿಕ ಕೇಂದ್ರ ಸರ್ಕಾರ ಅಲರ್ಟ್ ಆಗಿದೆ. ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದೆ ಕೇಂದ್ರ ಸರ್ಕಾರ. ದುರಂತದ ತನಿಖೆಗಾಗಿ ಉನ್ನತ ಮಟ್ಟದ ಕಮಿಟಿಯನ್ನು ರಚನೆ ಮಾಡಲಿದೆ ಕೇಂದ್ರ ಸರ್ಕಾರ. ಕೇಂದ್ರ ಗೃಹ ಇಲಾಖೆ ಕಾರ್ಯದರ್ಶಿ ನೇತೃತ್ವದಲ್ಲಿಯೇ ಸಮಿತಿಯನ್ನು ರಚನೆ ಮಾಡಲಾಗುತ್ತೆ. ವಿಮಾನ ದುರಂತದ ಬಗ್ಗೆ ತನಿಖೆ ನಡೆಸಲಿರುವಂತಹ ಕಮಿಟಿ ದುರಂತದ ಬಗ್ಗೆ ತನಿಖೆ ನಡೆಸಿ ಕೇಂದ್ರಕ್ಕೆ ಮಾಹಿತಿಯನ್ನು ನೀಡಲಿದೆ ಕಮಿಟಿ. ಎಸ್, ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದಂತಹ ಒಂದು ಅಪಘಾತ. ಕಳೆದ 30 ವರ್ಷಗಳ ಅಂತರದಲ್ಲಿ ಈ ಥರದ ಒಂದು ಆಘಾತಕಾರಿಯಾದಂತಹ ಒಂದು ಅಪಘಾತ, ಈ ಮಟ್ಟದ ಒಂದು ಸಾವು ನೋವು ಆಗಿರಲಿಲ್ಲ ದೇಶದಲ್ಲಿ. ದೇಶದಲ್ಲಿ ಈ ಥರದ ಒಂದು ದುರಂತ ಆಗಿರುವಂಥದ್ದು ನಿಜವಾಗ್ಲೂ ಬೇಸರದ ಸಂಗತಿ. ಈ ವಿಚಾರವನ್ನು ಇಷ್ಟು ಜನರ 274 ಜನರ ಸಾವಿಗೆ ಕಾರಣ ಏನು, ಇದಕ್ಕೆ ಹೊಣೆ ಯಾರು, ಇದೆಲ್ಲವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದೆ ಕೇಂದ್ರ ಸರ್ಕಾರ. ಆ ಕಾರಣಕ್ಕೆ ತನಿಖೆಗೆ ಒಂದು ಕಮಿಟಿಯನ್ನು ರಚಿಸಿದೆ ಕೇಂದ್ರ ಸರ್ಕಾರ. ಇದರ ನೇತೃತ್ವವನ್ನು ಗೃಹ ಇಲಾಖೆಯ ಮುಖ್ಯ ಕಾರ್ಯದರ್ಶಿ ವಹಿಸಿರ್ತಾರೆ. ಕೇಂದ್ರ ಹೋಮ್ ಡಿಪಾರ್ಟ್ಮೆಂಟ್ ಗೃಹ ಇಲಾಖೆಯ ಮುಖ್ಯ ಕಾರ್ಯದರ್ಶಿ ಈ ಒಂದು ಕಮಿಟಿಯ ನೇತೃತ್ವವನ್ನು ವಹಿಸ್ತಾರೆ. ದುರಂತದ ಬಗ್ಗೆ ತೀವ್ರವಾದಂತಹ ಹೆಚ್ಚಿನ ತನಿಖೆಯನ್ನು ನಡೆಸಿ ರಿಪೋರ್ಟ್ಸ್ ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಈ ಕಮಿಟಿಯನ್ನು ಸಿದ್ಧ ಮಾಡಿದ್ದಾರೆ ಕೇಂದ್ರ ಸರ್ಕಾರದವರು. ಪ್ರಕರಣವನ್ನು ಬಹಳ ಗಂಭೀರವಾಗಿ ಪರಿಗಣಿಸಿ ಕೇಂದ್ರ ಸರ್ಕಾರ. ಇನ್ನು ಇದೇ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಮಾನದ ಬ್ಲ್ಯಾಕ್ ಬಾಕ್ಸ್ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಬ್ಲ್ಯಾಕ್ ಬಾಕ್ಸ್ ಅನ್ನು ವಶಪಡಿಸಿಕೊಂಡಿದ್ದಾರೆ ಅಧಿಕಾರಿಗಳು. ಎರಡರಲ್ಲಿ ಕೇವಲ ಒಂದು ಬ್ಲ್ಯಾಕ್ ಬಾಕ್ಸ್ ಮಾತ್ರ ಪತ್ತೆ ಆಗಿದೆ. ಒಂದೇ ಒಂದು ಬ್ಲ್ಯಾಕ್ ಬಾಕ್ಸ್ ಪತ್ತೆ ಆಗಿರುವಂಥದ್ದು. ವಿಮಾನದಲ್ಲಿ ಎರಡು ಇಂಜಿನ್ಗೆ ಎರಡು ಬ್ಲ್ಯಾಕ್ ಬಾಕ್ಸ್ಗಳಿರ್ತವೆ. ಆದರೆ ಇಲ್ಲಿ ತನಕ ಒಂದು ಮಾತ್ರ ಪತ್ತೆ ಆಗಿರೋದು. ಮತ್ತೊಂದು ಬ್ಲ್ಯಾಕ್ ಬಾಕ್ಸ್ಗಾಗಿ ತೀವ್ರವಾದಂತಹ ಶೋಧ ನಡೀತಾ ಇದೆ. ತನಿಖಾಧಿಕಾರಿಗಳಿಂದ ಮುಂದುವರೆದಿದೆ ಹುಡುಕಾಟ ಬ್ಲ್ಯಾಕ್ ಬಾಕ್ಸ್ಗಾಗಿ. ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ಬ್ಲ್ಯಾಕ್ ಬಾಕ್ಸ್ ಅನ್ನು ಪತ್ತೆ ಹಚ್ಚುವಲ್ಲಿ ಅಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ಎರಡು ಇಂಜಿನ್ ಇರುತ್ತೆ ವಿಮಾನಕ್ಕೆ. ಬ್ಲ್ಯಾಕ್ ಬಾಕ್ಸ್ ಅನ್ನು ವಶಪಡಿಸಿಕೊಂಡಿರುವಂತಹ ಅಧಿಕಾರಿ ಎರಡರಲ್ಲಿ ಕೇವಲ ಒಂದೇ ಒಂದು ಬ್ಲ್ಯಾಕ್ ಬಾಕ್ಸ್ ಇಲ್ಲಿ ತನಕ ಪತ್ತೆ ಆಗಿರುವಂಥದ್ದು. ಮತ್ತೊಂದು ಬ್ಲ್ಯಾಕ್ ಬಾಕ್ಸ್ಗಾಗಿ ಪತ್ತೆ ಹಚ್ತಾ ಇದ್ದಾರೆ. ಎರಡು ಬ್ಲ್ಯಾಕ್ ಬಾಕ್ಸ್ ಇರುತ್ತೆ. ಎಸ್, ವಿಮಾನದ ಎರಡು ಇಂಜಿನ್ ಇರುತ್ತೆ. ವಿಮಾನದಲ್ಲಿ ಎರಡು ಇಂಜಿನ್ಗೆ ಒಂದೊಂದು ಬ್ಲ್ಯಾಕ್ ಬಾಕ್ಸ್ ಇರುತ್ತೆ. ಆದರೆ ಇಲ್ಲಿಯ ತನಕವೂ ಅಧಿಕಾರಿಗಳ ತನಿಖೆಯಲ್ಲಿ ಒಂದೇ ಒಂದು ಇಂಜಿನ್ ಒಂದು ಬ್ಲ್ಯಾಕ್ ಬಾಕ್ಸ್ ಮಾತ್ರ ಪತ್ತೆಯಾಗಿರುವಂಥದ್ದು. ಇನ್ನೊಂದು ಬ್ಲ್ಯಾಕ್ ಬಾಕ್ಸ್ಗಾಗಿ ತೀವ್ರವಾದಂತಹ ಶೋಧ ನಡೀತಾ ಇದೆ. ಏನಿದು ಬ್ಲ್ಯಾಕ್ ಬಾಕ್ಸ್ ಅಂದರೆ, ವಿಮಾನದಲ್ಲಿ ಏನೇನಾಯಿತು ಅನ್ನುವಂಥದ್ದನ್ನು ಎಲ್ಲವನ್ನ ರೆಕಾರ್ಡ್ ಮಾಡುವಂಥದ್ದೇ ಈ ಬ್ಲ್ಯಾಕ್ ಬಾಕ್ಸ್. ಟೇಕ್ ಆಫ್ ಆದಾಗಿಂದ ಇಂಜಿನ್ ಅಲ್ಲಿರುವಂತಹ ಬ್ಲ್ಯಾಕ್ ಬಾಕ್ಸ್, ಪೈಲಟ್ ಏನೇನು ಹೇಳ್ತಾರೆ, ಏನು ಡೈರೆಕ್ಷನ್ಸ್ ಕೊಡ್ತಾರೆ, ಅವರು ಹೇಗೆ ಇದನ್ನು ನಡೆಸ್ಕೊಂಡು ಹೋಗ್ತಾರೆ, ಏನೇನಾಯಿತು ಎಲ್ಲವನ್ನ ರೆಕಾರ್ಡ್ ಮಾಡುವಂಥದ್ದು ಈ ಬ್ಲ್ಯಾಕ್ ಬಾಕ್ಸ್. ಎರಡು ಇಂಜಿನ್ ಇರುತ್ತೆ ವಿಮಾನದಲ್ಲಿ, ಎರಡು ಇಂಜಿನ್ಗೆ ಪ್ರತ್ಯೇಕವಾಗಿ ಎರಡು ಬ್ಲ್ಯಾಕ್ ಬಾಕ್ಸ್ ಇರುತ್ತೆ. ಒಂದು ಇಂಜಿನ್ನ ಒಂದು ಬ್ಲ್ಯಾಕ್ ಬಾಕ್ಸ್ ಮಾತ್ರ ಪತ್ತೆ ಆಗಿದೆ, ಇದರ ಮುಖೇನ ತಿಳ್ಕೊಳ್ಬಹುದು. ಆದರೆ ಸಂಪೂರ್ಣವಾಗಿ ಏನಾಯಿತು ಅಂತ ತಿಳ್ಕೊಳ್ಳೋದಕ್ಕೆ ಮತ್ತೊಂದು ಬ್ಲ್ಯಾಕ್ ಬಾಕ್ಸ್ ನಮಗೆ ಸಿಗಲೇಬೇಕಾಗಿದೆ. ಇನ್ನೊಂದು ಬ್ಲ್ಯಾಕ್ ಬಾಕ್ಸ್ಗಾಗಿ ತೀವ್ರವಾದಂತಹ ಶೋಧ ನಡೀತಾ ಇದೆ ಅಧಿಕಾರಿಗಳ ಕಡೆಯಿಂದ, ಆದರೆ ಇನ್ನೂ ಕೂಡ ಅದು ಪತ್ತೆ ಆಗಿಲ್ಲ. ಒಂದೇ ಒಂದು ಬ್ಲ್ಯಾಕ್ ಬಾಕ್ಸ್ ಸದ್ಯಕ್ಕೆ ಪತ್ತೆ ಆಗಿರುವಂಥದ್ದು. ಇದನ್ನು ನಮಗೆ ಎರಡೂ ಬ್ಲ್ಯಾಕ್ ಬಾಕ್ಸ್ ಸಿಕ್ಕಿಬಿಟ್ರೆ, ಎರಡೂ ಬ್ಲ್ಯಾಕ್ ಬಾಕ್ಸಿಂದ ಏನೇನು ರೆಕಾರ್ಡ್ ಆಗಿದೆ ಅನ್ನುವಂಥ ಮಾಹಿತಿ ಮೇರೆಗೆ ಎಕ್ಸಾಕ್ಟ್ಲಿ ಏನಾಯಿತು ಅನ್ನುವಂಥದ್ದು ತಿಳ್ಕೊಳ್ಬಹುದು. ಟೇಕ್ ಆಫ್ ಆದಾಗಿಂದ ಆ 22 ಸೆಕೆಂಡ್ಸಲ್ಲಿ ಏನಾಯ್ತಲ್ಲ ಈ ಒಂದು ದುರಂತ, ಬಿಫೋರ್ ಟೇಕ್ ಆಫ್ ಏನಾದರೂ ಇವ್ರು ಹೇಳಿದ್ರ, ವಿಷಯ ಗೊತ್ತಾಗಿತ್ತಾ, ಟೆಕ್ನಿಕಲ್ ಇಶ್ಯೂಸ್ ಇರುವಂಥದ್ದು, ಅಥವಾ ಟೇಕ್ ಆಫ್ ಆದ ನಂತರಕ್ಕೆ ವಿತಿನ್ 22 ಸೆಕೆಂಡ್ಸ್ ಏನಾದರೂ ವಿಚಾರ ಗೊತ್ತಾಯ್ತಾ, ಏನಾಗಿದೆ ಎಕ್ಸಾಕ್ಟ್ಲಿ, ಇದೆಲ್ಲವೂ ಈ ಬ್ಲ್ಯಾಕ್ ಬಾಕ್ಸ್ನಲ್ಲಿ ರೆಕಾರ್ಡ್ ಆಗಿರುತ್ತೆ. ಇನ್ನೊಂದು ಬ್ಲ್ಯಾಕ್ ಬಾಕ್ಸ್ಗೆ ತನಿಖೆ ನಡೀತಾ ಇದೆ.